ಹಲೋ ಎಲ್ಲ ನನ್ನ ಮಿತ್ರರಿಗೂ ನಮಸ್ಕಾರ. ನನ್ನ ಇವತ್ತಿನ ಮಿನಿ ಲಾಗಲ್ಲಿ ನಾನು ನನ್ನ ಗುಲಾಬಿ ಗಿಡವನ್ನು ಪರಿಚಯ ಮಾಡಿಕೊಡ್ತಿದ್ದೇನೆ. ನನ್ನ ಗುಲಾಬಿ ಗಿಡ ಹೇಗೆ ಬಂದಿದೆ ಅಂತ ಹೇಳಿದರೆ, ನಾನು ರೀಪಾಟಿಂಗ್ ಮಾಡಿದ್ದು ವಿಡಿಯೋ ಹಾಕಿದ್ದೆ. ಆದರೆ ನಾನು ಏನೂ ಹಾಕಿರಲಿಲ್ಲ, ಖಾಲಿ ಮಣ್ಣು ಹಾಕಿದ್ದೆ. ಅದು 15 ದಿನದ ನಂತರ ನಾನು ಅದಕ್ಕೆ ಶೇಂಗಾ ಹಿಂಡಿ ಮತ್ತು ಕಹಿಬೇವಿನ ಹಿಂಡಿ ಫರ್ಟಿಲೈಸರ್ ಕೊಡ್ತಾ ಇದ್ದೇನೆ. ಪ್ರತಿ 15 ದಿನಕ್ಕೊಮ್ಮೆ ಕೊಡ್ತೇನೆ. ಎಷ್ಟು ಚಂದ ಬಂದಿದೆ ನೋಡಿ. ನನ್ನ ಮಲ್ಲಿಗೆ ಗಿಡದ ಮಣ್ಣಾಗಿತ್ತು, ಹೋದ ವರ್ಷದ ಮಲ್ಲಿಗೆ ಗಿಡದ ಮಣ್ಣು. ಈ ವರ್ಷ ಗುಲಾಬಿ ಗಿಡವನ್ನು ನೆಟ್ಟಿದ್ದೇನೆ ನಾನು. ಆದರೆ ತುಂಬ ಚಂದ ಬಂದಿದೆ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಚಂದ ಬಂದಿದೆ ಅಂಥೇಳಿ. ಬೇರೆ ಏನು ಫುಡ್ ಹಾಕಿಲ್ಲ ನಾನು, ಅಷ್ಟೇ ಹಾಕಿರೋದು. ಭಾರಿ ಚಂದ ಬಂದಿದೆ. ಇದಕ್ಕೆ ಇನ್ನೂ ಸ್ವಲ್ಪ ಮಣ್ಣು ಹಾಕಬೇಕು, ಹಾಕ್ತೇನೆ, ಹಾಕಿಲ್ಲ ಇನ್ನು. ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ. ನನಗೆ ನಿಮಗೆಲ್ಲ ನನ್ನ ಗುಲಾಬಿ ಗಿಡದ ಪರಿಚಯವನ್ನು ಮಾಡಿ ಕೊಡಬೇಕಂತಾಯಿತು, ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇದ್ದದ್ದು. ನನಗೆ ತುಂಬ ಖುಷಿಯಾಗುತ್ತೆ. ನಾನು ದಿನಕ್ಕೆ 1-2 ಬಾರಿ ಆದರೂ ನೋಡಿ ಹೋಗ್ತೇನೆ ಗುಲಾಬಿ ಗಿಡವನ್ನು. ಅದಕ್ಕೋಸ್ಕರ ನಾನು ನಿಮಗೆ ಸಹ ತೋರಿಸುವ ಅಂಥೇಳಿ. ನಿಮ್ಮ ಮನೆಯಲ್ಲೂ ಗುಲಾಬಿ ಗಿಡ ಉಂಟಾ? ನೀವು ಏನೆಲ್ಲ ಹಾಕ್ತೀರಿ ನನಗೆ ಸ್ವಲ್ಪ ತಿಳಿಸಿಕೊಡಿ ಅಂತ ಹೇಳ್ತೇನೆ. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ನನಗೆ ಗುಲಾಬಿ ಅಂದರೆ ತುಂಬ ಇಷ್ಟ. ಹೂವಿನ ಗಿಡ ಅಂದ್ರೇ ಇಷ್ಟ, ಅದರಲ್ಲಿ ಗುಲಾಬಿ ಗಿಡ ಅಂದರೆ ನನಗೆ ತುಂಬ ಇಷ್ಟ. ನಾನು ತುಂಬ ಅದಕ್ಕೆ ಕೇರ್ ಮಾಡ್ತೇನೆ, ಮಗು ಥರ ನೋಡ್ಕೊಳ್ತೇನೆ. ಹಾಗಾಗಿ ನನ್ನ ಗುಲಾಬಿ ಗಿಡವನ್ನು, ನನ್ನ ಒಂದು ಗುಲಾಬಿ ಗಿಡ ಮಳೆಗಾಲದಲ್ಲಿ ಸತ್ತೋಯಿತು, ನೀರು ನಿಂತು. ಹಾಗಾಗಿ ನಾನು ತುಂಬ ಕೇರ್ ಮಾಡಿದೆ ಎಲ್ಲ ಗಿಡಕ್ಕೂ ಸಹ, ಆದರೆ ಅದು ಒಂದು ಸತ್ತೋಯಿತು, ಏನು ಮಾಡಲಿಕ್ಕಾಗೋದಿಲ್ಲ. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ ನನ್ನ ಗುಲಾಬಿ ಗಿಡವನ್ನು. ನಿಮಗೆ ಏನಾದರೂ ಕೇಳಬೇಕಂತಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿ, ನಾನು ಅದಕ್ಕೆ ಕೂಡ ವೀಡಿಯೋ ಮಾಡ್ತೇನೆ ಅಥವಾ ರಿಪ್ಲೈ ಮಾಡ್ತೇನೆ. ನನ್ನ ಗುಲಾಬಿ ಗಿಡ ನೋಡಿ ನನಗೆ ಖುಷಿಯಾಗಿದೆ, ನಿಮಗೆ ಕೂಡ ಖುಷಿ ಆಯ್ತಂತ ನಾನು ಹೇಳ್ತೇನೆ. ನನ್ನ ತೋಟದಲ್ಲಿ ಏನೆಲ್ಲ ಇದೆ ಅಂತ ಇನ್ನೊಮ್ಮೆ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಓಕೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಡ್ತೇನೆ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಸದಾ ಇರಲಿ ಅಂತ ಕೇಳ್ಕೊಡ್ತೇನೆ. Thank you, bye bye.